ಸಮಾಜಕ್ಕೆ ಒಂದು ಒಳ್ಳೆ ಮೆಸೇಜನ್ನು ಕೊಡ್ತಾ, ಅದ್ರ ಜೊತೆಗೆ ಇವಾಗಿನ ಯೂತ್ಸ್ಗಳು ಏನು ಮಾಡ್ತಿದ್ದಾರೆ, ಎಷ್ಟು ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡ್ಕೋತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ಒಂದು ಅಲ್ ಅದ್ಭುತವಾದಂಥ ಮೂವಿ ರೆಡಿ ಮಾಡಿದ್ದೀರಾ. ಮೂವಿ ಬಗ್ಗೆ ಹೇಳೋದೇ ಬೇಡ, ಯಾಕಂದರೆ ಇಷ್ಟು ದಿನ ನಿಮ್ಮ ಮೂವಿ ನೋಡ್ಕೊಂಡು ಬೆಳೆದಿದ್ದೀವಿ ಸರ್. ತುಂಬ ಅಂದರೆ ತುಂಬ ಚೆನ್ನಾಗಿ ಮೂವಿಗಳು ಮೂಡಿ ಬರುತ್ತೆ. ಆ್ಯಂಡ್ ನನಗೆ ತುಂಬ ಇಷ್ಟ ಏನಂದರೆ ನಿಮ್ಮಲ್ಲಿ ಒಂದು ಸೀನ್ ಆಗುತ್ತೆ ಆ, ಸೂರ್ಯವಂಶದಲ್ಲಿ. ನೀವು ದೊಡ್ಡಣ್ಣ ಅವರೆಲ್ಲ ಎಲ್ಲರಿಗೂ ಕೀಟ್ಲೆ ಮಾಡ್ತಿರ್ತಾರೆ, ಹಾಯ್ ನಮಸ್ಕಾರ ಅಂತೆಲ್ಲ ಹೇಳ್ಕೊಂಡು. ಸೊ ನೀವು ಮಾವ ಚೆನ್ನಾಗಿದ್ದೀರಾ, ಹೇಗಿದ್ದೀರಾ ಮಾವ, ಉಂಡ್ರಾ ತಿಂದ್ರಾ, ಇದೊಂದು ಅದ್ಭುತ ಸರ್. ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರೋ ನನ್ನ ಫಸ್ಟು ತುಂಬ ಅಂದರೆ ತುಂಬ ಇಷ್ಟಪಡುವಂತಹ ಸೀನ್ ಅದು. ಸೊ ನೀವು ಅದ್ರ ಬಗ್ಗೆ ಆ ಒಂದು ಚಿತ್ರ ಟೈಮಲ್ಲಿ ಹೇಗೆಲ್ಲ ಇತ್ತು, ವಿಷ್ಣು ಸರ್ ಜೊತೆಗಿದ್ರಿ ಅವಾಗೆಲ್ಲ?
ಅದು ನನ್ನ ಸ್ವಭಾವ. ಅದು ಈಗಲೂ ಕೂಡ ಸ್ಟುಡಿಯೋ ಒಳಗಡೆ ಬರುವಾಗ ಬಹಳ ಜನಕ್ಕೆ ಆ ರೀತಿ ಮಾಡ್ಕೊಂಡು ಬಂದೆ ಈಗ. ಅದು ನನ್ನ ಕ್ಯಾರೆಕ್ಟರ್ ಅದು.
It's nice sir actually.
ಅಂದರೆ
ಹಾಂ.
ಮನುಷ್ಯ ನಗೋ ನಗುವಂಥ ವರವನ್ನು ಪಡ್ಕೊಂಡು ಬಂದಿದ್ದಾನೆ.
ಹ್ಞೂ
ಇನ್ಯಾವುದೇ ಜೀವಿಗೆ ನಗೋದಕ್ಕಾಗೋದಿಲ್ಲ, ನಗಬೇಕು ಅಂದ್ರೆ ಆಗೋದಿಲ್ಲ.
ಹೌದು.
ಮನುಷ್ಯ ನಗುವಂಥ ವರ ಪಡ್ಕೊಂಡು ಬಂದಿದ್ದಾನೆ, ಅದನ್ನು ನಗೋದಿಲ್ಲ.
ಹ್ಞೂ
ಕೆಲವರು ನಕ್ಕರೆ ಎಲ್ಲೋ ಅವರು ಕಳೆದು ಹೋಗ್ತಾರೆ ಏನೋ, ನಗೋದೆ ನಗು ಬರುತ್ತೆ, ನಗೋದಿಲ್ಲ. ಇನ್ನು ಕೆಲವರು ನಗಕ್ಕೆ ಬರಲ್ಲ.
ಹೌದು.
ನಗಬೇಕು. ನಗುವಲ್ಲಿ ಸಿಗೋ ಸಂತೋಷ, ನಗುವಲ್ಲಿ ಸಿಗುವಂಥ ಆನಂದ, ನಗುವಲ್ಲಿ ಸಿಗುವಂಥ ಆರೋಗ್ಯ ಯಾವುದ್ರಲ್ಲೂ ಇದೇನು ಡೆಪಾಸಿಟ್ ಮಾಡ್ಬೇಕಾ, ದುಡ್ಡು ಕೊಟ್ಟು ಕೊಂಡ್ಕೊಳ್ಬೇಕಾ?
ಯಾವುದ್ರಲ್ಲಿ? ಹಾಂ
ನಗಬೇಕು. ನಾವು ಎಷ್ಟು ನಗ್ತೀವೋ ಅಷ್ಟು ಕೂಡ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ನರನಾಡಿಗಳು ಲವಲವಿಕೆಯಿಂದ ಇರುತ್ತೆ, ರಕ್ತ ಸಂಚಲನ ಚೆನ್ನಾಗಾಗುತ್ತೆ.
ಹ್ಞೂ
ನಾವು ನಗೋದೇ ಇಲ್ಲ.
ಹ್ಞೂ
ನಾನು ಹಾಗೇನು ಮಾಡ್ತೀನಿ, ಹಾಗಾಗಿ ನನ್ನ ಎದುರಿಗೆ ಯಾರು ಸಿಗ್ತಾರೆ ಒಂದು ಸೆಕೆಂಡ್ ಅವ್ರು ನಗಿಸ್ಕೊಂಡಿರ್ತೀನಿ, ಸ್ವಲ್ಪ ಹೊತ್ತು ನಗಿಸ್ತೀನಿ.
Super sir. Actually
ಹಾಗೆ ಬಂದಂಥ ದೃಶ್ಯನೇ ಅದು.
ಅದು ಓಕೆ.
ಹ್ಞೂ
ಆ್ಯಕ್ಚುಲಿ ಅದು ಎಲ್ಲರಿಗೂ ಎಷ್ಟು ಬೇಗ ಕನೆಕ್ಟ್ ಆಗ್ತಿರತ್ತೆ ಅಂದರೆ ತುಂಬ ಜನ ಹಾಗೆ ಮಾಡ್ತಿರ್ತಾರೆ ಕೀಟ್ಲೆಗಳು ಅದು ಇದು.
ಆ ಆ ಆ ದೃಶ್ಯ ನಮ್ಮ ರಾಜ್ಯದಲ್ಲಿ ಒಬ್ಬರು ಬಹಳ ದೊಡ್ಡ ವ್ಯಕ್ತಿ, ಬಹುಶಃ ಅವರು ಎರಡು ವರ್ಷಕ್ಕೊಂದ್ಸಲ ನಗಲ್ಲ, ಆ ಥರದ್ದೊಬ್ಬ ವ್ಯಕ್ತಿ ಜೋರಾಗಿ ಥಿಯೇಟ್ರಲ್ಲಿ ಎಲ್ಲರೂ ತಿರುಗಿ ನೋಡೋ ಥರ ನಕ್ಕಿದ್ದಾರೆ.
ಹ್ಞೂ ಓ ಹಾಂ
ಹಾಗೆ ನಗಿಸ್ದಂಥ ಒಂದು ದೃಶ್ಯ ಅದು.
ನಿಜವಾಗ್ಲೂ ತುಂಬ ಅದ್ಭುತವಾದ ದೃಶ್ಯ ಸರ್ ಅದು. ಅದ್ರ ಬಗ್ಗೆ ಇವಾಗ ನೆನ್ಸ್ಕೊಂಡ್ರು ನಗು ಬರುತ್ತೆ ಎಷ್ಟು. ಆ್ಯಂಡ್ ನೀವು ಅವಾಗ ಎಷ್ಟು ಕ್ಯೂಟ್ ಆಗಿದ್ದೀರಾ ಸರ್.
ಇವಾಗೇನಾಗಿದ್ದೇನೆ ಹಾಂ,
ಇವಾಗ ಆಸಮ್ ನೀವು. ಗೋಲ್ಡ್ ಗೋಲ್ಡ್ಗೆ ರೇಟ್ ಕಡಿಮೆ ಆಗುತ್ತಾ ಸರ್?
ಅದಕ್ಕೆ yes, thank you thank you for compliments, <laughs>
ಜಾಸ್ತಿ ಆಗ್ತಾನೆ ಇರುತ್ತೆ. ನೀವು ಒಂಥರ ನಮ್ ಗೋಲ್ಡ್ ಇದ್ದಂಗೆ. ಆ್ಯಂಡ್ ನನ್ ನಮ್ ಗೋಲ್ಡ್ ಅನ್ನೋದಕ್ಕಿಂತ ಎಲ್ಲರಿಗೂ ನೀವು ತುಂಬಾ ಇಷ್ಟ.
thank you so much.